ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಹಾಗೆ Sarita cook and ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್, ಕಮೆಂಟ್ಸ್, ಲೈಕ್ಸ್ ಎಲ್ಲವೂ ನನ್ನ ಚಾನಲ್ ಮೇಲೆ ಇರಲಿ. ಇವತ್ತು ನಾನು ನೋಡಿ ಇಲ್ಲಿ 1.5 kg squid ತಗೊಂಡಿದ್ದೇನೆ. 1.5 kg ಅಂದರೆ ಕ್ಲೀನೆಲ್ಲ ಮಾಡಿದ ಮೇಲೆ ಒಂದು 3/4 kg ಅಷ್ಟೇ ಸಿಕ್ಕಿದೆ. ಇದನ್ನು ಇವತ್ತು ಸೂಪರ್ ಫ್ರೈ ಮಾಡೋದು ಹೇಗೆ ಅಂತ ನಿಮಗೆಲ್ಲರಿಗೂ ತೋರಿಸ್ಕೊಡ್ತೀನಿ. ಇವಾಗ ಮಜ್ಜಿಗೆ ತಗೊಂಡು ಇದನ್ನು ಕ್ಲೀನ್ ಮಾಡಿದ ಸ್ಕ್ವಿಡ್ಡನ್ನು ಒಂದು ಅವರ್ ಹೀಗೆ ನೆನೆಸಿಡ್ತೀನಿ. ಅಕಸ್ಮಾತ್ ಮಜ್ಜಿಗೆ ಸಿಕ್ಕಿಲ್ಲ ಅಂದರೆ ನಿಮಗೆ ಹಾಲಲ್ಲಾದರೂ ಹಾಕಿ, ಏನು ತೊಂದರೆ ಇಲ್ಲ. ಮಜ್ಜಿಗೆ ಬೆಸ್ಟ್ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಒಂದು ಅವರ್ ನಂತರ ಈ ನಮ್ಮ ಸ್ಕ್ವಿಡ್ಡನ್ನು ಚೆನ್ನಾಗಿ ಮಜ್ಜಿಗೆ ಸಪ್ರೇಟ್ ಮಾಡಿ ಸ್ಕ್ವಿಡ್ಡನ್ನು ಸೋಸಿಡಬೇಕು. ಆಗಲೇ ಅದರಲ್ಲಿ ಯಾವುದು ನೀರಿನ ಅಂಶ ಕೂಡ ಇರಬಾರ್ದು. ಇಲ್ಲಿ ನಾನು ನೋಡಿ ನೈಸಾದ ಅಕ್ಕಿ ಪುಡಿನ ತಗೊಂಡಿದ್ದೇನೆ. ಇದು ನಾನು ಮನೆಯಲ್ಲೇ ಮಾಡಿ ಜರಡೆ ಹಿಡಿದು ಅಕ್ಕಿ ಪುಡಿನ ರೆಡಿ ಮಾಡಿರೋದು. ನಿಮಗೆ ಅಕ್ಕಿ ಪುಡಿ ಸಿಕ್ಕಿಲ್ಲ ಅಂದರೆ ಕಾರ್ನ್ ಫ್ಲೋರ್ ಕೂಡ ಹಾಕ್ಬೋದು. ಆದರೆ ನೆಕ್ಸ್ಟ್ ನಾವು ಇದಕ್ಕೆ ಎರಡನೇ ಹಂತದಲ್ಲಿ ನಾವು ಕಾರ್ನ್ ಫ್ಲೋರ್ ಹಾಕೋದು ಇದೆ. ಅದಕ್ಕಾಗಿ ನಾವು ಮೊದಲಿನ ಇದರಲ್ಲಿ ಅಕ್ಕಿ ಹಿಟ್ಟನ್ನು ತಗೊಳ್ಳೋಣ. ಜಾಸ್ತಿ ಕಾರ್ನ್ ಫ್ಲೋರ್ ಮೈದೆಲ್ಲ ತಿನ್ನಬಾರ್ದಲ್ವ, ಅಕ್ಕಿ ಪುಡಿ ತುಂಬ ಬೆಸ್ಟ್ ಇದೆ. ಹಾಗಾಗಿ ಇದನ್ನು ಚೆನ್ನಾಗಿ ಅಕ್ಕಿ ಪುಡಿಯಲ್ಲಿ ಈಗ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವಾಗ ರುಚಿಗೆ ತಕ್ಕ ಉಪ್ಪು ಕೂಡ ಹಾಕ್ಕೊಳ್ಬೇಕು. ಮಿಕ್ಸ್ ಮಾಡೋದು ಹೇಗೆ ಮಿಕ್ಸ್ ಮಾಡಬೇಕಂದ್ರೆ ಪ್ರತಿಯೊಂದು ಸ್ಕ್ವಿಡ್ ಪೀಸ್ ಕೂಡ ನಮ್ಮ ಈ ಅಕ್ಕಿ ಪುಡಿ ಮಿಕ್ಸ್ ಆಗಿರಬೇಕು, ಒಂದೇ ಕಡೆ ನಿಂತಿರಬಾರ್ದು. ಹಾಗಾಗಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತಷ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋದ್ರಲ್ಲಿ ಯಾಕಂದರೆ ನಾವು ಮತ್ತೆ ತೆಗೆಯುವಾಗ ಅದು ಒಂದೊಂದೇ ಒಂದೊಂದಾಗಿ ಸೆಪ್ರೇಟಾಗಿ ನಮಗೆ ಸಿಗಬೇಕು. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಮಿಕ್ಸ್ ಮಾಡುವಾಗ ನಾವು ನೀರು ಹಾಕಿಲ್ಲ, ಬರೀ ಉಪ್ಪಿನ ಅಂಶ ಮಾತ್ರ ಹಾಕಿದ್ದೀವಿ. ಹಾಗಾಗಿ ನೀರು ಹಾಕದೇ ಇರುವ ಕಾರಣ ಅದು ಅಂಟುವ ಸಾಧ್ಯತೆ ಇದೆ. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದಾಗ ಅದು ಸೆಪ್ರೇಟ್ ಸೆಪ್ರೇಟಾಗಿ ನಿಲ್ಲುತ್ತೆ ಪ್ರತಿಯೊಂದೂ. ಆಗ ನಮಗೆ ಫ್ರೈ ಮಾಡಲಿಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಹಾಗಾಗಿ ನೆಕ್ಸ್ಟ್ ನಮ್ಮ ಇದಕ್ಕೆ ಕಾರ್ನ್ ಫ್ಲೋರದ ಅಗತ್ಯ ಇದೆ. ಈಗ ನಾವು ಏನು ಮಾಡಬೇಕು, ಒಂದು ಪಾತ್ರೆ ತಗೊಂಡು ಇದೆಲ್ಲ ಮಿಕ್ಸ್ ಮಾಡಿದ ನಂತರ ಒಂದು ಪಾತ್ರೆಗೆ ಒಂದು 5-6 ಸ್ಪೂನ್ ಕಾರ್ನ್ ಫ್ಲೋರ್ ಹಾಕಬೇಕು. ಕಾರ್ನ್ ಫ್ಲೋರಿಗೆ ಒಂದು ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಸ್ಪೂನು ಪೆಪ್ಪರ್ ಪುಡಿ, ಆಮೇಲೆ ಒಂದು ಅರಿಶಿನ ಪುಡಿ 1 ಸ್ಪೂನಷ್ಟು. ಆಮೇಲೆ ನಾವು ಆಲ್ರೆಡಿ ಅದಕ್ಕೆಲ್ಲ ಉಪ್ಪು ಹಾಕಿದ್ದೀವಲ್ವ ಸ್ಕ್ವಿಡ್ ಮಿಕ್ಸ್ ಮಾಡುವಾಗ, ಇದಕ್ಕೆ ಉಪ್ಪು ಹಾಕಿ, ಉಪ್ಪು ಹಾಕಿಬಿಟ್ಟು ನಾವು ಸೋಸಿಟ್ಟ ಮಜ್ಜಿಗೆ ನೀರಿದೆ ಅಲ್ವ, ನಾವು ಸ್ಕ್ವಿಡ್ಡನ್ನು ಫಸ್ಟ್ ಮುಳುಗಿಸಿರ್ತೀವಿ ನೋಡಿ, ನೆಕ್ಸ್ಟ್ ಅದನ್ನು ಸೋಸಿದ್ದೀವಲ್ವ, ಆ ಮಜ್ಜಿಗೆ ನೀರನ್ನು ಈ ಕಾರ್ನ್ ಫ್ಲೋರ್ ಮೇಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಕೂಡ ನೋಡಿ ಹಾಕಬೇಕು. ನಾವು ಮೊದಲು ಉಪ್ಪು ಹಾಕಿರೋದ್ರಿಂದ ಜಾಸ್ತಿ ಉಪ್ಪು ಹಾಕಿದರೆ ಮತ್ತು ಉಪ್ಪಿನಂಶ ಜಾಸ್ತಿ ಆಗೋ ಸಾಧ್ಯತೆ ಇದೆ. ಇವಾಗ ನಾವು ನೆಕ್ಸ್ಟ್ ನಮ್ಮ ಕೆಲಸ ಮಜ್ಜಿಗೆ ನೀರನ್ನು ಹಾಕಬೇಕು. ಮಜ್ಜಿಗೆ ನೀರನ್ನು ಹಾಕಿ ಚೆನ್ನಾಗಿ ಮುಳುಗಿಸಬೇಕು. ಇದನ್ನೆಲ್ಲ ಒಟ್ಟಾಗಿ ಫಸ್ಟ್ ಕಲಸಿ, ಕಲಸಿದ ಮೇಲೆ ಮತ್ತೆ ಮಜ್ಜಿಗೆ ನೀರನ್ನು ಹಾಕ್ಕೊಳ್ಳಿ.
ಇದು ಹಾಲಲ್ಲಿ ಕೂಡ ಮಾಡ್ಬೋದು, ಏನು ತೊಂದರೆ ಇಲ್ಲ. ಮಜ್ಜಿಗೆ ಸಿಗದಿದ್ದರೆ ಹಾಲಲ್ಲಿ ಹಾಕ್ಬೋದು. ಹಾಲು ಕೂಡ ಅದು ನಾವು ಇದನ್ನು ಮೇಯ್ನಾಗಿ ಇದು ಹಾಕೋದು ನಾವು. ಇದು ಸ್ವಲ್ಪ ಹಾರ್ಡಾಗುತ್ತಲ್ವ ಫ್ರೈ ಆದಾಗ, ಸ್ಮೂತ್ ಬರಲಿಕ್ಕೋಸ್ಕರ ನಾವು ಈ ಮಜ್ಜಿಗೆ ಅಥವಾ ಹಾಲನ್ನು ಹಾಕೋದು. ಹಾಗಾಗಿ ಈಗ ಈ ಪೇಸ್ಟ್ನ ಕೂಡ ಚೆನ್ನಾಗಿ ನಾವು ಕಲಸಬೇಕು, ಒಂದು ಗಂಟಿಲ್ಲದಾಗೆ ನಾವು ಕಲಸಿ ಇಡಬೇಕು. ಇವಾಗ ಡೀಪ್ ಫ್ರೈ ಮಾಡೋದು ಸಾಮಾನ್ಯವಾಗಿ ಒಂದು ಅರ್ಧ ಲೀಟ್ರ್ ಮುಕ್ಕಾಲು ಲೀಟ್ರು ನಿಮಗೆ ನೀವು ಯಾವ ಎಣ್ಣೆಯಲ್ಲಿ ಕರಿತೀರೋ ಆ ಎಣ್ಣೆನ ತಗೊಳ್ಳಿ. ನಾನಿವತ್ತು ಸನ್ಫ್ಲವರ್ ಆಯಿಲ್ ತಗೊಂಡಿದ್ದೀನಿ, ಯಾಕೆಂದರೆ ಕೊಬ್ಬರಿ ಎಣ್ಣೆ ರೇಟು ಬಹಳ ಜಾಸ್ತಿ ಆಗಿದೆ ಅಲ್ವ, ಅದರಲ್ಲೆಲ್ಲ ಡೀಪ್ ಫ್ರೈ ಮಾಡಲಿಕ್ಕೆ ಹೋಗೋದಿಲ್ಲ ಈಗ ನಾವು. ಈಗ ಒಂದೊಂದೇ ನಾವು ಮಿಕ್ಸ್ ಮಾಡಿರುವ ಅಕ್ಕಿ ಹಿಟ್ಟಲ್ಲಿ ಮಿಕ್ಸ್ ಮಾಡಿರುವ ಸ್ಕ್ವಿಡ್ಡನ್ನು ನಮ್ಮ ಕಾರ್ನ್ ಫ್ಲೋರ್ನ ಪೇಸ್ಟಲ್ಲಿ ಮುಳುಗಿಸಿ ಹೀಗೆ ಹಾಕ್ತಾ ಹೋಗಬೇಕು. ಅದು ಡೀಪ್ ಫ್ರೈ ಆದರೆ ಮಾತ್ರ ಇದು ಚೆನ್ನಾಗಿ ಬರೋದು, ಯಾಕೆಂದರೆ ಸ್ವಲ್ಪ ಅದು ಹಾರ್ಡ್ ಇರುತ್ತಲ್ವ, ಹಾಗಾಗಿ ಚೆನ್ನಾಗಿ ಬೇಯಬೇಕು. ಈ ಸ್ಕ್ವಿಡ್ಡೆಲ್ಲ ಬೆಂದಿಲ್ಲ ಅಂದರೆ ಹೊಟ್ಟೆ ನೋವೆಲ್ಲ ಬರುತ್ತೆ. ಪುಟ್ಟ ಮಕ್ಕಳಿಗೆಲ್ಲ ಇದು ಕೊಡದಿರೋದು ಒಳ್ಳೆಯದು ಆದಷ್ಟು. ಹಾಗೆ ನಾವಂದರೆ ಚೆನ್ನಾಗಿ ಜಗಿದು ತಿನ್ನಬೇಕದು. ಹಾಗಾಗಿ ತುಂಬ ವಯಸ್ಸಾದವರಿಗೂ ಚಿಕ್ಕ ಮಕ್ಕಳಿಗೆ ಸ್ಕ್ವಿಡ್ ಕೊಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಜಗಿದು ತಿಂದ್ರೇ ಅದಕ್ಕೆ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಈಗ ನೋಡಿ ಈ ಥರ ಡೀಪ್ ಫ್ರೈ ಮಾಡಬೇಕು. ಬೇಕಂದರೆ ನಿಮಗೆ ಅಗತ್ಯ ಇದ್ದರೆ ಕರಿಬೇವು ಹಾಕ್ಬೋದು, ಬೇಡ ಅಂದರೆ ಹಾಗೆ ಬಿಟ್ಟುಬಿಡಿ. ಬರೀ ಫ್ರೈ ಮಾಡಿ ಹಾಗೆಯೇ ನಮಗೆ ಟೀ ಜೊತೆ ಕೂಡ ತಿನ್ಬೋದು, ಬಹಳ ಬಹಳ ಟೇಸ್ಟಿಯಾಗಿರುತ್ತೆ. ಇದನ್ನು ಒಂದೇ ಡಿಶ್ ಅಲ್ಲ, ಈ ಸ್ಕ್ವಿಡ್ಡನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು. ಸುಕ್ಕ ಮಾಡ್ಬೋದು, ಗ್ರೇವಿ ಮಾಡ್ಬೋದು, ಆಮೇಲೆ ಪೆಪ್ಪರ್ ಮಾಡ್ಬೋದು, ಆಮೇಲೆ ಏನು ಹೇಳೋದು ರೆಡ್ ಚಿಲ್ಲಿ ಹಾಕಿ ಇನ್ನೊಂದು ಡಿಶ್ ಮಾಡ್ಬೋದು, ನಾನಾ ಥರ ಡಿಶ್ ಕೂಡ ಮಾಡ್ಬೋದು. ಎಲ್ಲವನ್ನು ನಾನು ತೋರಿಸ್ತೀನಿ. ಈಗ ಸ್ಕ್ವಿಡ್ ಮೀನು ಬರುವ ಒಂದು ಸೀಸನ್ ಇದು, ಹಾಗೆ ಎಲ್ಲ ತಗೊಂಡು ಈ ಥರ ಮಾಡಿ ಇದನ್ನು ಅಲ್ಲೇ ನೀವು ಕ್ಲೀನ್ ಮಾಡಿಸ್ಕೊಂಡು ಬರಬೇಕು. ಇಲ್ಲಿ ಚೆನ್ನಾಗಿ ತೊಳೆದ್ರೆ ಸಾಕಾಗುತ್ತೆ. ಮನೆಯಲ್ಲಿ ಕ್ಲೀನ್ ಮಾಡೋದು ಬಹಳ ಕಷ್ಟ. ಮತ್ತು ಅದರೊಳಗಡೆ ಒಂದು ಕಪ್ಪು ಒಂದು ಒಂದು ಚೀಲ ಇದೆ, ಅದು ಒಡೆದು ಹೋದರೆ ಎಲ್ಲ ನಮ್ಮ ಸ್ಕ್ವಿಡ್ ಕಪ್ಪಾಗಿ ಹೋಗುತ್ತೆ. ಹಾಗಾಗಿ ನಾವು ಎಲ್ಲಿಂದ ತಗೊಳ್ತೀವಿ ಅಲ್ಲಿಂದಲೇ ಕ್ಲೀನ್ ಮಾಡಿ ರೌಂಡ್ ರೌಂಡಾಗಿ ಕಟ್ ಮಾಡಿಸ್ಕೊಂಡು ಬನ್ನಿ. ಬಂದು ಈ ಥರ ಚೆನ್ನಾಗಿ 2-3 ಸಲ ತೊಳೆದು ಆಮೇಲೆ ಫ್ರೈ ಮಾಡಿದರೆ ನಮಗೆ ಕೆಲಸ ಜಾಸ್ತಿ ಕೂಡ ಇರೋದಿಲ್ಲ. ಎಲ್ಲರೂ ಕೂಡ ಇದನ್ನು ಮನೆಯಲ್ಲಿ ಮಾಡಿ ನೋಡಿ ಹೇಗಿರುತ್ತೆ ಅಂದರೆ ಅದು ತಿಂದ ಮೇಲೇ ಅದರ ಟೇಸ್ಟ್ ಗೊತ್ತಾಗೋದು. ತುಂಬ ಸುಲಭ ವಿಧಾನ ಇದೆ. ಮಾರ್ಕೆಟಲ್ಲಂತೂ ಕಟ್ ಮಾಡಿಕೊಂಡು ಬಂದರೆ ಇದಕ್ಕೇನೂ ಕಷ್ಟದ ಕೆಲಸನೇ ಇಲ್ಲ. ಬೇಕಂದರೆ ರೈಸ್ ಪೌಡ್ರು ಕೂಡ, ನೈಸ್ ರೈಸ್ ಪೌಡ್ರು ಕೂಡ ಇವಾಗ ನಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಇವಾಗ ಅದರ ತಲೆಭಾಗವನ್ನು ನಾನು ತಲೆಭಾಗ ಸಪ್ರೇಟಾಗಿ ಅದು ಕೂಡ ಜಾಸ್ತಿ ಬೇಯಬೇಕಲ್ಲ, ಅದನ್ನು ಫ್ರೈ ಮಾಡ್ತೀನಿ. ಮಾಡಿ ಇವಾಗ ನೋಡಿ ಎಲ್ಲವೂ ಚೆನ್ನಾಗಿ ಫ್ರೈ ಆಗಿದೆ.
ಇದನ್ನು ಹಾಗೆ ಅದು ನಾನು ಈಗ ವೀಡಿಯೋಕ್ಕೋಸ್ಕರ ಇಷ್ಟು ಇಟ್ಟಿರೋದಿಲ್ಲ, ಅಂದರೆ ಹಾಗೆ ತಿಂದು ಮುಗಿಸ್ತಾ ಇದೆ. ಹಾಗೆ ಎಲ್ಲರೂ ನನ್ನ ಈ ಚಾನಲ್ನ ನೋಡಿ ಈ ಥರ ಎಲ್ಲ ಮಾಡಿ ಅಡುಗೆಗಳನ್ನು, ತುಂಬ ಚೆನ್ನಾಗಿರುತ್ತೆ. ಲೈಫ್ ಒಂದೇ ಇರೋದಲ್ವ, ನಮಗೆ ಏನಿದೆ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಆದರೂ ಮಾಡಿಕೊಂಡು ತಿನ್ನಬೇಕು. ನೀವೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಆಮೇಲೆ ಲೈಕ್ ಕೊಡಿ, ಕಮೆಂಟ್ ಕೊಡಿ. ನಾನು ಪ್ರತಿದಿನ ನಿಮ್ಗೆ ಒಳ್ಳೊಳ್ಳೆ ಅಡುಗೆಯೊಂದಿಗೆ ಬರ್ತೀನಿ. Tata, bye, see you, take care.